ನಮಸ್ಕಾರ, ನಾನು ನಿಮ್ಮ ಪ್ರಕಾಶ್ ಹೊಸ್ಮನಿ. ವಿಷಯ ಏನಪ್ಪಾ ಅಂದ್ರ, ಏನ್ ಈ ಬೆಂಗಳೂರದಾಗ ನಿಗಮದಾಗ ಏನ್ ನಡ್ದದಲ್ಲ ಮನಿ ಹಗರಣ, ಈ ನಮ್ಮ ಬಿಜಾಪುರ ಡಿಸ್ಟಿಕ್ನ್ಯಾಗ ರೂಪೇಶ್ ಅನ್ನೋ ಒಬ್ಬ ವ್ಯಕ್ತಿ ಈ ನಿಗಮದಾಗ ನೌಕರಿ ಮಾಡ್ತಿರ್ತಾನ. ಆ ವ್ಯಕ್ತಿ ಬಿಜಾಪುರ ಡಿಸ್ಟಿಕ್ನ್ಯಾಗ ನೂರ್ ಮನಿ, ಎರಡ್ ನೂರ್ ಮನಿ ಹಾಕಿಸ್ಕೊಡ್ತೀನಿ ಅಂತ ಹೇಳಿ ಈ ಪುರಸಭೆ ಆಗಿರ್ಬೋದು, ಪಟ್ಟಣ ಪಂಚಾಯತಿ ಆಗಿರ್ಬೋದು ಮತ್ತು ಗ್ರಾಮ ಪಂಚಾಯತಿ ಆಗಿರ್ಬೋದು, ಇದರಲ್ಲಿ ದುಡ್ಡು ವಸೂಲಿ ಮಾಡಂತ ಕೆಲಸ ನಡೆದ. ಇದ್ರಾಗ ಇದೊಂದು ದೊಡ್ಡ ಹಗರಣದ, ಸುಮಾರು ನೂರು ಕೋಟಿ ರೂಪಾಯಿ ಹಗರಣ. ಈ ರೂಪೇಶನ ವ್ಯಕ್ತಿ ಗೌರ್ಮೆಂಟ್ ಸರ್ವೆಂಟ್ ಅಲ್ಲಿ ಅಲ್ಲಿ ಫೈಲ್ ಮೂವ್ ಮಾಡೋದು, ಅಲ್ಲೆಲ್ಲ ಮನಿ ಹಾಕಿಸ್ಕೊಡ್ತೀನಿ ಅಂತೇಳಿ ಈ ವ್ಯಕ್ತಿ ಅಲ್ಲಿ ಆಟ ಆಡ್ತಿದ್ದು. ಈ ವ್ಯಕ್ತಿ ಏಜೆಂಟ್ರನ್ನ ರೂಪಿಸಿರ್ತಾನ. ಯಾವ ಟೈಪ್ ಅಂದ್ರೆ ಬಿಜಾಪುರ ಡಿಸ್ಟಿಕ್ ಅಂತ ತಿಳ್ಕೊರ್, ಬಿಜಾಪುರ ಡಿಸ್ಟಿಕ್ನಾಗೆ ಇವನು ಏಜೆಂಟ್ರು ಬಿಟ್ಟಿರ್ತಾನ. ಅವ್ರ ಮುಖಾಂತರ ಒಂದ್ ಮನಿಗೆ ಹತ್ತು ಸಾವಿರ ಅಂತ ವಸೂಲ್ ಮಾಡ್ತಾರೆ ಇವರು. ಮತ್ತು ಬ್ಲ್ಯಾಕ್ ಬಿದ್ದ ಮನಿ ತೆಗಿಲಿಕ್ಕ ಐದ್ ಸಾವಿರ ಹತ್ತು ಸಾವಿರ ರೂಪಾಯಿ ವಸೂಲ್ ಮಾಡ್ತಾರ. ಇದೊಂದು ದೊಡ್ಡ ಜಾಲ ಅದ. ಇದು ಸರ್ಕಾರಕ್ಕೆ ಮುಟ್ಟಬೇಕು ಮತ್ತು ಜಮೀರ್ ಅಹ್ಮದ್ ಖಾನ್ ಅವರಿಗೆ ಮುಟ್ಬೇಕು. ಈ ಎಸ್ ಈ ನಿಗಮ ಒಳಗೇನು ಇದು ಅಲ್ಪಸಂಖ್ಯಾತರ ಮನಿ ಆಗಿರ್ಬೋದು ಮತ್ತು ಎಸ್ ಸಿ ಮನಿಗಳಾಗಿರ್ಬೋದು, ಬ್ಲ್ಯಾಕ್ ಬಿದ್ದ ಮನಿ ಆಗಿರ್ಬೋದು, ಅಲ್ಲಿ ದುಡ್ಡು ಕೊಟ್ಟಾಗ ಇಲ್ಲಿ ನಿಮ್ ನಿಮ್ಮ ಕ್ಷೇತ್ರದಾಗ ನಿಮ್ಮ ಶಾಸಕರ ಲೆಟರ್ ತೊಗೊಂಬರ್ರಿ, ಆ ಲೆಟರ್ ಮುಖಾಂತರ ಮನಿ ಸ್ಯಾಂಕ್ಷನ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾರ. ಮತ್ತು ಇನ್ನ ಹದಿನೈದು ದಿನ ಬಿಟ್ಟು ಸ್ಯಾಂಕ್ಷನ್ ಆತಾವ, ಇನ್ನ ಒಂದು ವಾರ ಬಿಟ್ಟು ಸ್ಯಾಂಕ್ಷನ್ ಆತಾವ ಅಂತೇಳಿ ಹಿಂಗ ಲಕ್ಷಾನ್ಗಟ್ಲೆ, ಐವತ್ತು ಲಕ್ಷ, ಕೋಟ್ಯಾನ್ಗಟ್ಲೆ ದುಡ್ಡು ಇವರು ಅವ್ಯವಹಾರ ಮಾಡ್ರ. ಸುಮಾರು ನೂರು ಕೋಟಿ ರೂಪಾಯಿ ಅವ್ಯವಹಾರ ಮಾಡ್ರ. ಈ ರೂಪೇಶನ ವ್ಯಕ್ತಿ ಮೇನ್ ಆರೋಪಿ. ಇವನನ್ನ ಸರ್ಕಾರ ಕೂಡಲೇ ಇವನ ಮಂಪರ್ ಪರೀಕ್ಷೆ ಮಂಪರ್ ಪರೀಕ್ಷೆ ಮಾಡಕ್ಕ ಒಳಪಡಿಸ್ಬೇಕಂತೇಳಿ ನಾನು ಈ ಮುಖಾಂತರ ಕೇಳ್ಕೊಳಕತ್ತೀನಿ. ಇಡೀ ಫೇಸ್ಬುಕ್ ಒಳಗಡೆ ಎಲ್ಲರೂ ಈ ಶೇರ್ ಮಾಡ್ರಿ. ಇವನಿಗೆ ಶಿಕ್ಷೆ ಆಗ್ಬೇಕು. ಇವ್ನು ಮಂಪುರ್ ಪರೀಕ್ಷೆ ಮಾಡಿದಾಗ ಇವ್ನು ನೂರಾರು ಕೋಟಿ ರೂಪಾಯಿ ಹಗರಣ ಹೊರಗೆ ಬೀಳ್ತದ. ಏನು ರಾಜ್ಯ ತುಂಬಾ ಆರಲ್ಲ, ಆ ರಾಜ್ಯ ತುಂಬದಾಗ ಏನು ಏಜೆಂಟರಲ್ಲ ಈ ಕೃತ್ಯ ನಡೆಸ್ಯಾರಲ್ಲ, ಪ್ರತಿಯೊಬ್ಬರು ಹೊರಗೆ ಬೀಳ್ತಾರ. ಮತ್ತು ವಿಶೇಷವಾಗಿ ನಮ್ಮ ಬಿಜಾಪುರ ಡಿಸ್ಟಿಕ್ನ್ಯಾಗ ಇವ್ರು ಹೆಚ್ಚಾಗ್ಯಾರ. ಐದು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ ವಸೂಲ್ ಮಾಡೋದು, ಈ ದುಡ್ಡನ್ನ ಒಯ್ಯೋದು, ಆ ರೂಪೇಶನ ವ್ಯಕ್ತಿಗೆ ಅರ್ಧ ಕೊಡೋದು, ಇವ್ರು ಅರ್ಧ ತೊಳೋದು, ಈ ಜನರಿಗೆ ಏನದಲ್ಲ ಲಪ್ಟಾಸೋದು. ಯಾವ ಕಾರಣಕ್ಕೂ ಯಾರ್ಯಾರು ನೀವು ಯಾರ್ಯಾರು ದುಡ್ಡು ಕೊಟ್ರಿ ಆ ದುಡ್ಡು ಬೆನ್ ಹತ್ತಿ ಉಸುಲ್ ಉಸುಲ್ ಮಾಡ್ಕೊರಿ ಅಂತೇಳಿ ಈ ಮುಖಾಂತರ ಹೇಳಕತ್ತೀನಿ. ಯಾಕಂದ್ರ ಶಾಸಕರು ಲೆಟರ್ ಇಲ್ಲಾರ್ದೆ ಮನೆಗಳಾಗಲ್ಲ. ಶಾಸಕರು ಹೇಳತಾನೆ ಆ ಯಾವ್ಯಾವ ಕ್ಷೇತ್ರದಾಗ ಯಾವ ಶಾಸಕರು ಇರ್ತಾರಲ್ಲ, ಆ ಆಚಾರ್ಯ ಕಮಿಟಿಗೆ ಅವರೇ ಬಾಸ್ ಇರ್ತಾರ. ಅವ್ರು ಹೇಳಿದ್ರೆ ಮಾತ್ರ ಮನಿ ಶಾಂಕ್ಷನ್ ಆಗ್ತಾವ. ಈ ಏಜೆಂಟ್ರ ಕೈಲಿ ಯಾವ ಕಾಲಕ್ಕೂ ಆಗಲ್ಲ. ಇವ್ರು ರೊಕ್ಕ ಸುಲಿಗೆ ಮಾಡಂತ ಕೆಲಸ ಮಾಡ್ಲಕತ್ತಾರ. ಕೂಡಲೇ ಆ ರೂಪೇಶನ್ ಅವ್ರಿಗೆ ಬಂಧಿಸ್ಬೇಕು. ಏನು ಬಿಜಿ ಬಿಜಾಪುರ ಡಿಸ್ಟಿಕ್ನಾಗ ಏಜೆಂಟ್ರ ಈ ಮನಿ ಮನಿ ಕೊಡಿಸ್ತೀನಿ, ಮನಿ ಸ್ಯಾಂಕ್ಷನ್ ಮಾಡ್ಕೊಂಬರ್ತೀನಿಲ್ಲ, ಇವ್ರನ್ನು ಕೂಡ ಕೂಡಲೇ ಬಂಧಿಸ್ಬೇಕು. ಮತ್ತೆ ಯಾರ್ಯಾರು ಇವ್ರಿಗೆ ರೊಕ್ಕ ಕೊಟ್ರಿ ಬೆನ್ನ ಹತ್ತಿ ಇವ್ರ ರೊಕ್ಕ ವಸೂಲ್ ಮಾಡೋಂಥ ಕೆಲಸ ಮಾಡ್ಕೋಬೇಕಂತೇಳಿ ಹೇಳಕತ್ತೀನಿ. ಈ ರೂಪೇಶನ ವ್ಯಕ್ತಿಗೆ ಶಿಕ್ಷೆ ಆಗತ್ತನ ನಾವಂತೂ ಬಿಡಲ್ಲ.